ಚಿಕ್ಕಬಳ್ಳಾಪುರ ಜಿಲ್ಲೆಯ ಹೊಸಹುಡ್ಯ, ಅಂಗರೇಖನಹಳ್ಳಿ ಸುತ್ತಮುತ್ತಲ ಗ್ರಾಮಗಳಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಡೆಯಿತು. ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಅಧಿಕಾರಿಗಳು ಸ್ಥಳೀಯರಿಗೆ ಮಾಹಿತಿ ನೀಡಿದರು. ಡ್ರೋನ್ ಮೂಲಕ ಬೆಳೆಗಳಿಗೆ ಕೀಟನಾಶಕ ಸಿಂಪಡಣೆ ಪ್ರಾತ್ಯಕ್ಷಿಕೆ ಪ್ರದರ್ಶಿಸಲಾಯಿತು. ಗ್ರಾಮಸ್ಥರಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು.
ವಿಶ್ವಕರ್ಮದಲ್ಲಿ ಅಪ್ಲಿಕೇಶನ್ ಹಾಕಿದ್ದೀರಾ?
ನಾವು ಈ ಪ್ರತಿಜ್ಞೆ.
ವ್ಯಾನು, ಎರಡು ವ್ಯಾನ್ಗಳು
ದೂರದರ್ಶನದೊಂದಿಗೆ
ನಾನು ಮುದ್ರಾ ಯೋಜನೆ
ದೂರದರ್ಶನದೊಂದಿಗೆ ಫಲಾನುಭವಿ ಮಲ್ಲಿಕಾರ್ಜುನ್, ಕೇಂದ್ರ ಸರ್ಕಾರದ ಮುದ್ರಾ ಯೋಜನೆಯಡಿ ಸಾಲ ಪಡೆದಿದ್ದು ಸಣ್ಣ ಉದ್ಯಮ ನಡೆಸಲು ಸಹಾಯವಾಗಿದೆ ಎಂದರು.
ಗ್ರಾಮೀಣ ಬ್ಯಾಂಕ್ ಅವರು ಕೊಟ್ಟಿದ್ದಾರೆ. ದಿನನಿತ್ಯವಾಗಿ ನಾನು ಇದು ಮಾಡ್ತಾ ಇದ್ದೀನಿ. ನನಗೆ ಅದು ಒಳ್ಳೆ ಅನುಕೂಲ ಆಗಿದೆ, ಒಳ್ಳೆ ಬೆನ್ ಸ್ಕೀಮು ಆಗಿದೆ. ಈ ಸಾಲ ಸೌಲಭ್ಯ ಒಳ್ಳೆ ಅನುಕೂಲ ಆಗ್ತಾ ಇದೆ. ಎಲ್ಲರೂ ಪಡೆಯಬಹುದು, ನಿರುದ್ಯೋಗಿಗಳು ಎಲ್ಲ ಪಡೆಯಬಹುದು. ಭಾರತ ಯೋಜನೆ ಒಳ್ಳೆ, ಪ್ರಧಾನಮಂತ್ರಿ ಒಳ್ಳೆ ಯೋಜನೆ ಕೊಟ್ಟಿದ್ದಾರೆ. ಅದು ನಾವು ಉಪಯೋಗಿಸ್ಕೊಳ್ಬೇಕೆಂದು ನಾವು ಕೇಳಿಕೊಳ್ತಾ ಇದ್ದೇವೆ.
ನಮ್ಗೆ ಕೇಂದ್ರ ಸರ್ಕಾರದಿಂದ ಉಜ್ವಲ ಯೋಜನೆಯಲ್ಲಿ ಫ್ರೀ ಗ್ಯಾಸನ್ನು ಕೊಟ್ಟವ್ರೆ.
ಮತ್ತೊಬ್ಬ ಫಲಾನುಭವಿ ನರ್ಮದಾ, ಪ್ರಧಾನಮಂತ್ರಿ ಉಜ್ವಲ ಯೋಜನೆಯಡಿ ನೆರವು ಪಡೆದಿರುವುದಾಗಿ ಹೇಳಿದರು.
ನಮ್ಗೆ ಜಾಸ್ತಿ ಅನುಕೂಲ ಆಗೈತೆ. ಇವಾಗ ನಮ್ಗೆ ಎಲ್ಲ ಅನುಕೂಲ ಜಾಸ್ತಿ ಆಗೈತೆ. ಉಜ್ವಲ ಯೋಜನೆ ಗ್ಯಾಸ್ದು 300 ರೂಪಾಯಿ ಸಬ್ಸಿಡಿ ಬರ್ತೈತೆ. ನಮಗೂ ತುಂಬ ಅನುಕೂಲನೇ ಆಗ್ತೈತೆ. ಈ ಥರ ನಮ್ಗೆ ಫ್ರೀ ಗ್ಯಾಸ್ ಕೊಟ್ಟಿರೋದ್ರಕ್ಕೆ ಹಳ್ಳಿಯವ್ರಿಗೆಲ್ಲ ಜಾಸ್ತಿ ಅನುಕೂಲ ಆಗ್ತೈತೆ.
ನಾವು PM
Narayanaswamy, Kisan Samman ಯೋಜನೆಯಡಿ ಆರ್ಥಿಕ ನೆರವು ಪಡೆದಿದ್ದೇನೆ, ಕೃಷಿ ಚಟುವಟಿಕೆಗೆ ಅನುಕೂಲವಾಗಿದೆ ಎಂದರು.
ವ್ಯವಸಾಯ ಮಾಡ್ತಾ ಇದ್ದೀರಿ, ಬರ್ತಾ ಇದೆ ಸರ್. 6 ತಿಂಗ್ಳಿಗೊಂದು, 4 ತಿಂಗ್ಳಿಗೊಂದ್ಸರಿ 2-2 ಸಾವಿರ ಬರ್ತಾ ಇದೆ. ವರ್ಷಕ್ಕೆ 6,000 ಬರ್ತಾ ಇದೆ. ಈ 2-2 ಸಾವಿರ ರೂಪಾಯಿ ಆಗ್ತಾ ಇರೋದು ಜಮೀನುಗಳಿಗೆ, ಅದು ರೈತರಿಗೆಲ್ಲ ಅನುಕೂಲ ಆಗ್ತಾ ಇದೆ. ನಾವು ಬೇಸಾಯ ಬೀಜ ತಗೊಂಡು ಬಿತ್ತನೆ ಮಾಡ್ತಾ ಇದ್ದೀವಿ, ಅನುಕೂಲ ಆಗ್ತಾ ಇದೆ ಸರ್.
ನಮ್ಮ ಚಿಕ್ಕಬಳ್ಳಾಪುರ 29-11-2023ರಿಂದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯನ್ನು ನಾವು ಪ್ರಾರಂಭ ಮಾಡಿದ್ವಿ.
ಬ್ಯಾಂಕ್ ಅಧಿಕಾರಿ ಸದಾನಂದ ಕಾಳಗಿ, ಜಿಲ್ಲೆಯಲ್ಲಿ ಯಾತ್ರೆ ಯಶಸ್ವಿಯಾಗಿ ಸಾಗುತ್ತಿದ್ದು ಜನರಿಂದ ಉತ್ತಮ ಸ್ಪಂದನೆ ದೊರೆತಿದೆ ಎಂದು ಹೇಳಿದರು.
ಈ ಒಂದು ಯಾತ್ರೆ 157 ಗ್ರಾಮ ಪಂಚಾಯತಿಯಲ್ಲಿ ಸಂಚರಿಸಿ ಎಲ್ಲ ಕಡೆ ಯಶಸ್ವಿಯಾಗಿ ನಾವು ಈ ಕಾರ್ಯಕ್ರಮವನ್ನು ಮಾಡಿಕೊಟ್ಟಿದ್ವಿ. ಇಲ್ಲಿ ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲಿ ಉತ್ತಮವಾದ ಸ್ಪಂದನೆ, ಉತ್ತಮವಾದ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮ.